ಆನೇಕಲ್ ತಾಲೂಕಿನ ದೊಮ್ಮಸಂದ್ರದಲ್ಲಿರುವ ಅಂಬೇಡ್ಕರ್ ಭವನದ ಆವರಣದಲ್ಲಿ ಕರ್ನಾಟಕ ಸಾವಿತ್ರಿ ಬಾಪುಲೆ ಮಹಿಳಾ ಜಾಗೃತಿ ಸಂಘ ದೊಮ್ಮಸಂದ್ರ ಶಾಖೆಯ ಉದ್ಘಾಟನಾ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಇನ್ನು ಕರ್ನಾಟಕ ಸಾವಿತ್ರಿ ಬಾಪುಲೆ ಮಹಿಳಾ ಜಾಗೃತಿ ಸಂಘದ ದೊಮ್ಮಸಂದ್ರ ಶಾಖೆಯ ಉದ್ಘಾಟನಾ ಸಮಾರಂಭದ ಅಂಗವಾಗಿ ಮತ್ತು ಗೌರಿ ಗಣೇಶ ಹಬ್ಬದ ಪ್ರಯುಕ್ತವಾಗಿ ಬಡ ಮಹಿಳೆಯರಿಗೆ ಬಾಗಿನ ಕಿಟ್ ವಿತರಣೆ ಮಾಡಲಾಯಿತು ಮತ್ತು ಮಹಿಳಾ ಸಾಧಕರಿಗೆ ಸಾವಿತ್ರಿ ಬಾಪುಲೆ ಪ್ರಶಸ್ತಿ ವಿತರಣೆ ಮತ್ತು ಪುರುಷ ಸಾಧಕರಿಗೆ ಜ್ಯೋತಿ ಬಾಪುಲೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಇನ್ನು ಕಾರ್ಯಕ್ರಮದ ಆಯೋಜಕರಾದ ಕರ್ನಾಟಕ ಸಾವಿತ್ರಿ ಬಾಪುಲೆ ಮಹಿಳಾ ಜಾಗೃತಿ ಸಂಘದ ಗೌರವಾಧ್ಯಕ್ಷರಾದ ಎಂ ಮಂಜುನಾಥ್ ರವರು ಮತ್ತು ಪ್ರಧಾನ ಕಾರ್ಯದರ್ಶಿ ಪ್ರಿಯಾಂಕಾ ಮಂಜುನಾಥ್. ಇನ್ನು ಕಾರ್ಯಕ್ರಮದಲ್ಲಿ ಸಮಾಜ ಸೇವಕರಾದ ಡಾಕ್ಟರ್ ಗೀತಾ ಹೆಚ್ ಕೈವಾರ, ಡಾಕ್ಟರ್ ಅನು ಅಮ್ಮ, ಕರ್ನಾಟಕ ಸಾವಿತ್ರಿ ಬಾಪುಲೆ ಮಹಿಳಾ ಜಾಗೃತಿ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀಮತಿ ರತ್ನಾ ವೆಂಕಟೇಶ್, ದೊಮ್ಮಸಂದ್ರ ಶಾಖೆಯ ಅಧ್ಯಕ್ಷರಾದ ಶ್ರೀಮತಿ ಮುನಿಲಕ್ಷ್ಮಮ್ಮ, ಸಮಾಜ ಸೇವಕರಾದ ಅಂಬುಜಾ ಧನರಾಜ್, ಕುಮಾರಿ ಧನಲಕ್ಷ್ಮಿ, ಶ್ರೀಮತಿ ಉಷಾ ನಾಗರಾಜ್, ಡಿವಿ ಧನರಾಜ್, ಸುರೇಶ್ ರೆಡ್ಡಿ, ಜಯದೇವ್, ವಿಕಾಸ್ ರೆಡ್ಡಿ, ಉಮೇಶ್ ಬಾಬು, ಡಾಕ್ಟರ್ ಶ್ರೀನಿವಾಸ್, ಜಯಣ್ಣ, ಸುರೇಶ್, ನಾರಾಯಣಸ್ವಾಮಿ, ಮೊದಲಿಯಾರ್, ನಾಗರಾಜ್, ಗೋವಿಂದರಾಜ್, ಟಿವಿ ರವಿ ಮತ್ತು ಸ್ಥಳೀಯ ಮುಖಂಡರು, ಸಂಘದ ಪದಾಧಿಕಾರಿಗಳು ಭಾಗವಹಿಸಿದರು.
ರಾಜ್ಯ ಸಮಿತಿಯ ವತಿಯಿಂದ ನಮ್ಮ ದೊಮ್ಮಸಂದ್ರ ಗ್ರಾಮದಲ್ಲಿ ನಮ್ಮ ಮಹಿಳೆಯರಿಗಾಗಿ ಒಂದು ಶಾಖೆಯನ್ನು ಸ್ಥಾಪನೆ ಮಾಡಬೇಕು ಅಂತ ನಾನು ನಮ್ಮ ಮಾನ್ಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ರತ್ನಾ ವೆಂಕಟೇಶ್ ಮೇಡಮ್ ಅಲ್ಲಿ ನಾನು ಮನವಿ ಮಾಡಿಕೊಂಡಾಗ, ಅವರು ತಮ್ಮ ಸಂಸ್ಥೆಯ ಒಂದು ಸಂಘ ಸಂಸ್ಥೆಯಾಗಿ ನಿಮ್ಮ ಊರಿನಲ್ಲಿ ಮಹಿಳೆಯರ ಒಂದು ವೇದಿಕೆಯಾಗಿ ನಾವು ಸ್ಥಾಪನೆ ಮಾಡ್ತೀವಿ ಸರ್, ದಯವಿಟ್ಟು ಇದಕ್ಕೆ ನೀವು ಮುಂದುವರಿದ ಅಂತ ನಮಗೆ ಅವರು.
ಮಾಡುವಂಥದ್ದು, ಅಜ್ಞಾನವನ್ನು ದೂರ ಮಾಡುವಂಥದ್ದು, ಜ್ಞಾನವನ್ನು ನೀಡ್ತಕ್ಕಂಥದ್ದೇ ದೀಪದ ಕೆಲಸ. ಹಾಗಾಗಿ ನಾವು ದೀಪವನ್ನು ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಕ್ಕಂಥದ್ದು. ಯಾಕಂದ್ರೆ ಪ್ರತಿಯೊಬ್ಬರ ಜೀವನದಲ್ಲಿ ಕೂಡ ಬೆಳಕಾಗಬೇಕು ಅಂತಕ್ಕಂಥದ್ದು. ಇಡೀ ವಿಶ್ವದಲ್ಲಿ ಅಂಧಕಾರವಾಗಿರ್ತಕ್ಕಂಥ ಪ್ರತಿ ಕುಟುಂಬಗಳು, ಪ್ರತಿ ಮನೆಯು, ಪ್ರತಿ ಸಮಾಜವೂ ಕೂಡ ಆ ಕತ್ತಲೆಯಲ್ಲಿರುವಂತಹ ಸಂದರ್ಭದಲ್ಲಿ ಇಡೀ ವಿಶ್ವಕ್ಕೆ ಬೆಳಕನ್ನು ನೀಡಿರ್ತಕ್ಕಂಥವ್ರು ಯಾರು ಅಂತ ಕೇಳಿದ್ರೆ ಸಾವಿತ್ರಿಬಾಯಿ ಫುಲೆ ಒಂದು. ಅಕ್ಷರವನ್ನು ನೀಡುವುದರ ಮೂಲಕ, ಅಕ್ಷರದ ಬಗ್ಗೆ ಮನವರಿಕೆ ಮಾಡೋದರ ಮೂಲಕ, ಮನೆ ಮನೆಗೆ ಅಕ್ಷರದ ಕಲಿಕೆಯನ್ನು ಮಾಡಿಸೋದ್ರ ಮೂಲಕ ಜ್ಞಾನವನ್ನು ನೀಡಿದ್ರು ಒಂದು ಭಾಗ. ಆದರೆ ಇಡೀ
ನಿಮ್ಮಂತ ಗಣ್ಯ ವ್ಯಕ್ತಿಗಳು ಈ ಒಂದು ಸಂಘ ಸಂಸ್ಥೆನ ಮುಂದುವರಿಸ್ಕೊಂಡು ಹೋಗ್ಲಿ ಅಂತ ಈ ಭಾಗನ ಇಲ್ಲಿಗೆ ಕೊಟ್ಟಿದ್ದೀವಿ. ಇದು ಮೊದಲನೇ ಶಾಖೆ ಇಲ್ಲಿ ಉದ್ಘಾಟನೆ ಮಾಡ್ತಾ ಇರೋದು ಸರ್. ನಿಮ್ಮಂತವರು ಒಂದು ಉನ್ನತವಾಗಿರ್ತಕ್ಕಂಥ ವ್ಯಕ್ತಿಗಳಾಗಿ ಈ ಹೆಣ್ಮಕ್ಳಿಗೆ ಒಂದು ಒಳ್ಳೆಯ ಶುಭ ಸಂಕೇತವಾಗಿ ಒಂದು ಕುಂಕುಮ ಕೊಟ್ರೆ ನೋಡಿ ಸರ್, ಕುಂಕುಮ ಕೊಡ್ತೀವಿ ಅಂದ್ರೆ ಎಷ್ಟು ಜನ ಬಂದಿದ್ದಾರೆ. ಆ ಕುಂಕುಮಕ್ಕೆ ಅಷ್ಟು ವ್ಯಾಲ್ಯೂ ಇದೆ.
ಸೊ ನಿಜವಾಗ್ಲೂ ನನಗೆ ನನ್ನ ನನಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಕುಂಕುಮಕ್ಕಷ್ಟು ಮಹತ್ವ ಇದೆ ನಮ್ಮ ಭಾರತ ದೇಶದಲ್ಲಿ. ಆ ತರದ ಒಂದು ಆ- ಆ ತರದಲ್ಲಿ ಕುಂಕುಮ ಕೊಟ್ಟು ಮಹಿಳೆಯರನ್ನ ಕರೆದು ಈ ಕಾರ್ಯಕ್ರಮನ ಮಹಿಳಾ ಸಂಘನ ಆಯೋಜನೆ ಮಾಡೋಣ ಮೇಡಮ್ ಈ ಭಾಗದಲ್ಲಿ ಅಂತ ಹೇಳಿದಾಗ ಮೊದಲನೇದಾಗಿ ಅವಕಾಶ ಕೊಟ್ಟಿದ್ದು ನಮ್ಮ ಗೀತಾ ಮೇಡಮ್. ನಾವೆಲ್ಲ ಸೇರಿ ಹೆಣ್ಮಕ್ಳಿಗೆ ಕುಂಕುಮ ಕೊಟ್ಟು ಬಾಗಿನ ಕೊಟ್ಟು ಹಬ್ಬಕ್ಕಿಂತ ಮುಂಚೆನೆ ಒಂದು ಸಂಘ ಸಂಸ್ಥೆ ಯಾಕೆ ಓಪನ್ ಮಾಡಬಾರ್ದು ಅಂತ ಹೇಳಿದಾಗ ಖುಷಿ ಆಯಿತು. ಮೇಡಮ್, ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಫಸ್ಟು ಅವರೇ ನನಗೆ ಹೇಳಿದ್ದು. ಸೊ ಅವಾಗ ನನ್ನ ಜೊತೆ ಎಷ್ಟು ಜನ ಇದ್ದಾರೆ ನೋಡಿ ಹಿಂದೆಗಡೆ, ಅವರು ಹಿಂದೆ ಕೂತಿರ್ತಾರೆ, ಕೈ ಜೋಡಿಸಿದ್ರು. ಸೊ ನಾನು ಮಂಜುನಾಥ್ಗೆ ಕೈ ಜೋಡಿಸಿದೆ.
ಮುಂದೆ ಕೂತಿರ್ತಕ್ಕಂಥ ಆರಾಮಾಗಿ ಎಲ್ಲೋ ಏನೋ ಮಾತಾಡ್ತಾರೆ, ಏನೋ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಸುಮ್ಮನೆ ನಮ್ಮ ಮನೇಲಿ ಕೂರಿಸ್ಕೊಂಡಿದ್ದಾರೆ, ಮನೇಲಿ ಇನ್ನೂ ಅಡಿಗೆ ಆಗಿಲ್ಲ, ಯಜಮಾನರು ಬರ್ತಾರೆ, ಮಕ್ಕಳು ಊಟ ಮಾಡಿದ್ರು ಇಲ್ವೋ ಅಂತ ಯೋಚನೆಯಲ್ಲಿ ಗಾಢವಾಗಿ ಯೋಚನೆ ಮಾಡ್ಕೊಂಡು ಕೂತಿರ್ತಕ್ಕಂಥ ತಮಗೆ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸ್ತಾ ಇದ್ದೀನಿ. ನಾನು ಮಾತಾಡೋ ನಿಮ್ಗೆ ಒಂದ್ ಸ್ವಲ್ಪ ಅಯ್ಯೋ ಹಿಂಗ್ ಮಾತಾಡ್ತಾರೆ ಅನ್ಸ್ಬೋದು, ಖಂಡಿತ ಅನ್ಸ್ಬೇಕು. ಯಾಕಂದ್ರೆ ಮಕ್ಕಳ ಲೋಕದಲ್ಲಿ ಮಕ್ಕಳಿದ್ದಾರೆ, ದೊಡ್ಡವರ ಚಿಂತನೆಗಳಲ್ಲಿ ಅವರಿದ್ದಾರೆ. ಬಹಳಷ್ಟು ಜನ ಈ ವೇದಿಕೆಯಲ್ಲಿ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನ ಏರ್ಪಡಿಸಿದ್ರು ಸಹ ಬಹಳಷ್ಟು ಜನ ಬಂದಿಲ್ಲ ಅಂತ ಅನ್ಕೊಳ್ತೀನಿ. ಅಂದ್ರೆ ಅವ್ರಿಗೆ ಒಂದು ಕಾರ್ಯಕ್ರಮ ಅಂದ್ರೆ ಏನು, ಒಂದು ಪ್ರಶಸ್ತಿ ಅಂದ್ರೆ ಏನು, ನಾವ್ ಯಾವ ರೀತಿ ಅವ್ರಿಗೆ ಅದಕ್ಕೆ ನಾವು ಗೌರವವನ್ನ ಸಲ್ಲಿಸ್ಬೇಕು ಅನ್ನೋದೇ ತಿಳ್ಕೊಂಡಿಲ್ಲ ಇನ್ನು ಅಂತ ಬಹಳಷ್ಟು ಬೇಸರ ಅನ್ಸುತ್ತೆ. ಬಹಳಷ್ಟು ಜನಕ್ಕೆ ಅವುಗಳ ಬಗ್ಗೆ ಅರಿವೇ ಇಲ್ಲ. ಒಂದು ಎಕ್ಸಾಮ್ ಅಲ್ಲಿ ಎಕ್ಸಾಮ್ ಬರೆದು ರ್ಯಾಂಕ್ ತಗೊಂಡಿದ ತಕ್ಷಣ ಬರೀ ಪಾಸ್ ಆದ್ವಿ ಅಂತ ಚಾಕ್ಲೇಟ್ ಕೊಡೋದು ಆಗಿನ ಕಾಲದಲ್ಲಿ ಬಹಳನೇ ಖುಷಿ ಕೊಡ್ತಾ ಇತ್ತು. ಆದ್ರೆ ಈಗ ninety percent, ninety five percent, ninety eight percent ತಗೊಳ್ತೀವಿ ಅಂದ್ರೂ ಅವ್ರ ತಂದೆ ತಾಯಿಗಳಿಗೆ ಖುಷಿ ಬರ್ತಾ ಇಲ್ಲ. ಯಾಕೆ ಹೇಳಿ? ನೈಂಟಿ ಏಟ್ ಪರ್ಸೆಂಟ್ ತಗೊಂಡ್ರು ನಮ್ಗೆ ಫ್ರೀ ಸೀಟ್ ಸಿಗ್ತಾ ಇಲ್ವಲ್ಲ ಸ್ವಾಮಿ, ಅದಕ್ಕೋಸ್ಕರ. ಅಂದ್ರೆ ಯೋಚನೆ ಮಾಡಿ, ಪ್ರಪಂಚ ಎಲ್ಲಿಂದ ಎಲ್ಲಿವರೆಗೂ ಹೋಗಿದೆ ಅಂತ. ಅದೇ ರೀತಿ ಪ್ರತಿಯೊಬ್ಬ ಮಹಿಳೆಯರು ಕೂಡ ಈ ಕಾಲದಲ್ಲಿ ಗಂಡನ ಮೇಲೆ ಅಷ್ಟೇ ಅಲ್ಲ ಅಮ್ಮ, ನಮಗೂ ಕೂಡ ಬಹಳಷ್ಟು ಜವಾಬ್ದಾರಿ ಇದೆ. ಯಾಕಂದ್ರೆ ಈ ಒಂದು ಪ್ರಪಂಚದಲ್ಲಿ ಒಂದು ಪವಿತ್ರವಾದ ಜನ್ಮ ಅಂತ ಏನಾದ್ರೂ ಇದ್ರೆ ಅದು ಮನುಷ್ಯ ಜನ್ಮ. ಅದರಲ್ಲೂ ಮಹಿಳೆಯರಿಗೆ ಬಹಳ ಒಂದು ದೊಡ್ಡ ಪ್ರಾಧಾನ್ಯತೆ ಇದೆ. ಯಾಕೆ ಅಂದ್ರೆ ಆಕೆ ಎಲ್ಲ ನೋವುಗಳನ್ನ ತಿಂದು ಮನೆಗೋಸ್ಕರ ಶ್ರಮಿಸಿ ಮಕ್ಕಳನ್ನ ಹೆತ್ತು ಹೊತ್ತು ಸಾಕ್ತಾಳೆ. ಆದ್ರೆ ಸಂಪೂರ್ಣವಾದ ಜವಾಬ್ದಾರಿಯನ್ನ ತನ್ನ ಗಂಡ ಆಗಿರ್ತಕ್ಕಂಥವರು ತಗೊಂಡಿರ್ತಾರೆ. ಅವರು ದುಡಿಯೋದ್ರ ಮೇಲೆ ಅವರು ಒಂದು ಕಾಳಜಿನ ವಹಿಸಿರ್ತಾರೆ.
ಏನೇ ಆದ್ರೂ ನನ್ನ ಮಕ್ಕಳು, ನನ್ನ ಹೆಂಡತಿ, ಅವ್ರನ್ನ ನಾನು ಕಾಪಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅವರು ಕಷ್ಟ ಪಡ್ತಾ ಇರ್ತಾರೆ. ಆದ್ರೆ ಅದ್ರ ಅರಿವೇನೇ ಇಲ್ಲದೆ ಹೆಣ್ಮಕ್ಳು ತುಂಬಾನೇ ಟೈಮ್ನ ವೇಸ್ಟ್ ಮಾಡೋದನ್ನ ಬಹಳಷ್ಟು ಮನೆಗಳಲ್ಲಿ ನಾನು ನೋಡ್ಬಿಟ್ಟಿದ್ದೀನಿ. ಯಾಕಂದ್ರೆ ಅವ್ರಿಗೆ ಏನು ಅರಿವೇ ಇರಲ್ಲ. ನೋಡಿ, ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಹದಿನಾಲ್ಕು ವರ್ಷ ಇದ್ದಾಗ ನನ್ನ ತಂದೆಯವರು ರೋಡ್ ಆಕ್ಸಿಡೆಂಟ್ ಅಲ್ಲಿ ತೀರೋಗ್ತಾರೆ. ಮನೆಯಲ್ಲಿ ನಮ್ಮ ತಂದೆ ತಾಯಿ, ನಾವು ಐದು ಜನ ಹೆಣ್ಮಕ್ಳು, ಯಾವ ಗಂಡ್ಮಕ್ಳು ಇಲ್ಲ ನಮ್ಮ ಮನೆ ಒಳಗಡೆ. ಪ್ರತಿಯೊಂದು ನಾವು, ನನ್ನ ತಾಯಿ, ನಾವು ಐದು ಜನ ಹೆಣ್ಮಕ್ಳು ನಮ್ಮ ತಂದೆ ಮೇಲೆ ನಾವು ನಿಂತಿರ್ತೀವಿ. ಆದ್ರೆ ಸಡನ್ ಆಗಿ ಒಬ್ಬ ತಂದೆ ಆದವನು ತೀರೋದಾಗ ಆ ಮನೆ ಯಾವ ತರ ಇರುತ್ತೆ, ಕಷ್ಟ ಹೇಗಿರುತ್ತೆ ಅನ್ನೋದಕ್ಕೆ ಸಾಕ್ಷಿ ಆಗಿದ್ದೀನಿ ನಾನು. ಅಕ್ಕಪಕ್ಕದವರು, ನಮ್ಮ ರಿಲೇಷನ್ಗಳು ಎಲ್ಲರೂ ಯಾವ ತರ ಹೇಗೆ ಆ ಮದ್ವೆ ಆಗದೆ ಇರೋ ಹೆಣ್ಮಕ್ಳು ಮನೆ ಒಳಗಡೆ, ಮದ್ವೆ ಆಗಿರೋ ಹೆಣ್ಮಕ್ಳುಗಳು ಮನೆಯಲ್ಲಿ ಸಾಲ, ದನ ಕರುಗಳು, ಆ ಎಲ್ಲ ಜವಾಬ್ದಾರಿನ ನಿಭಾಯಿಸ್ಬೇಕಾದ್ರೆ ನನ್ನ ತಾಯಿ ಹಾಕಿರೋ ಒಂದೊಂದು ಕಣ್ಣೀರಿನ ಅರ್ಥ ಕೂಡ ನನ್ಗೆ ಅವಾಗ ಆಯ್ತು. ಅಂದ್ರೆ ಹೆಣ್ಮಕ್ಳು ಏನು ಕಲೀಲಿಲ್ಲ ಅಂತಂದ್ರೆ ಹೇಗಿರ್ತೀವಿ, ಏನಾದ್ರೂ ಕಲಿತ್ರೆ ಹೇಗಿರ್ತೀವಿ ಅನ್ನೋದಕ್ಕೆ ನಾನೊಬ್ಳು ಉದಾಹರಣೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ವೇದಿಕೆ ಮೇಲೆ ನಾನು ಅನ್ನೋದಕ್ಕಿಂತ ನಮ್ಮಂತ ಹೆಣ್ಮಕ್ಳುಗಳು ಬಹಳಷ್ಟು ಜನ ಬೆಳಿಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಏನು ಆ, ಶ್ರೀಮತಿ ರತ್ನ ಅವರು ಈ ಸಾವಿತ್ರಿ ಬಾಪುಲೆಯ ಒಂದು ಸಂಘವನ್ನ ಕಟ್ಕೊಂಡು ಮಹಿಳೆಯರಿಗೆ ಉತ್ತೇಜವನ್ನ ನೀಡ್ತಾ ಕೆಲಸಗಳನ್ನ ಕಾರ್ಯಗಳನ್ನ ಮಾಡಿಕೊಂಡು ಸುಖ ಶಾಂತಿ ನೆಮ್ಮದಿಯಿಂದ ಅವರು ಇದ್ದು ಅವರ ಸಾಂಸಾರಿಕ ಕುಟುಂಬವನ್ನ ನಿಭಾಯಿಸಬೇಕು ಅಂತಕ್ಕಂಥ ಯೋಜನೆಗಳನ್ನ ಹಮ್ಮಿಕೊಂಡು ಬರ್ತಾ ಇದ್ದಾರೆ. ಖಂಡಿತ ಆ ಒಂದು ಹೆಮ್ಮೆಯ ಈ ಒಂದು ಸಾಧನೆಗೆ ಎಲ್ಲರೂ ನೀವು ಕ್ಲಾಪ್ಸ್ ಹೊಡಿಬೇಕು. ಹದಿನಾಲ್ಕನೇ ವಯಸ್ಸಲ್ಲಿ ನನ್ನ ತಂದೆ ಅವ್ರು ತೀರೋದಾಗ ಬರೀ ಕಣ್ಣೀರ್ ಮಾತ್ರ ಇತ್ತು ನಮ್ಗೆ, ಬೇರೆ ಏನು ಸಾಧನೆಗಳ ಬಗ್ಗೆ ಗೊತ್ತಿರ್ಲಿಲ್ಲ.
ಮೊಟ್ಟ ಮೊದಲನೇದಾಗಿ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಇವ್ರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ. ನಾನು ಅವ್ರನ್ನ ಈ ಸಂಘದ ರಾಜ್ಯಾಧ್ಯಕ್ಷರಲ್ಲಿ ಮತ್ತು ಕಾರ್ಯದರ್ಶಿಗಳಲ್ಲಿ ಮತ್ತು ಸಂಘದ ದೊಮ್ಮಸಂದ್ರ ಶಾಖೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳಲ್ಲಿ ನಾನು ಇಷ್ಟೇ ಮನವಿ ಮಾಡಿಕೊಳ್ಳೋದು, ದಯವಿಟ್ಟು ಎಲ್ಲರೂ ಇದಕ್ಕೆ ಸಂಬಂಧಪಟ್ಟವ್ರು ನೀವು ಹೆಣ್ಮಕ್ಳಿಗೆ ಮಹಿಳಾ ಸಂಘಟನೆ ಹೆಂಗಿರಬೇಕು, ಏನು ಯಾವ ರೀತಿ ನಾವು ರಾಜ್ಯದಲ್ಲೇ ಆಗಲಿ ಮನೆಯಲ್ಲೇ ಆಗಲಿ ಏನೇ ಆಗಲಿ ಹೇಗೆ ಥರ ಉದ್ಧಾರ ಆಗಬೇಕು ಅನ್ನೋದ್ರ ಬಗ್ಗೆ ಪ್ರತಿ ತಿಂಗಳು ನೀವು ಮೀಟಿಂಗ್ ಹಾಕ್ಕೊಂತೀರೋ, ಮೂರು ತಿಂಗಳು ಒಂದ್ಸಲ ಹಾಕ್ಕೊಂತೀರೋ ನಿಮ್ಮ ಬಯಲ ಪ್ರಕಾರ ದಯವಿಟ್ಟು ನೀವು ಬಂದು ದೊಮ್ಮಸಂದ್ರದಲ್ಲಿ ಇವತ್ತು ಮೊಟ್ಟ ಮೊದಲನೇದಾಗಿ ನಮ್ಮ ಸಾವಿತ್ರಿ ಬಾಪುಲೆ ಅವರ ಒಂದು ಇದು ಬಾಪುಲೆ ಅವರ ಒಂದು ಉದ್ಘಾಟನೆ ಮಾಡಿರೋದಕ್ಕೆ ಮೊಟ್ಟ ಮೊದಲನೇದಾಗಿ ನಮ್ಮ ದೊಮ್ಮಸಂದ್ರಗಳಿಂದ ನಮ್ಮ ಗ್ರಾಮದ ಪಂಚಾಯತಿ ಮತ್ತು ಇತರೆ ಪ್ರಮುಖರಿಂದ ನಿಮ್ಗೆ ಏನು ಬೇಕೋ ಸಹಕಾರ ಕೊಡಿಸೋದಕ್ಕೆ ನಾವು ಸಿದ್ಧ ಇರ್ತೀವಿ. ನಾನು ಎರಡೇ ಎರಡು ಮಾತು ಒಂದು ಚುಟ್ಕ ಹೇಳುತ್ತೆ, ಸಣ್ಣ ಒಂದು ಅಭಿಪ್ರಾಯ ತಿಳಿಸ್.
ಮೊದಲನೇದಾಗಿ ನಮ್ಮ ದೇಶದ ರಾಷ್ಟ್ರಪತಿಯಾಗಿ ಮಹಿಳೆ ಆಗಿದ್ದಾರೆ ದ್ರೌಪದಿ ಮುರ್ಮು, ಪ್ರಧಾನಮಂತ್ರಿ ಆಗಿದ್ದಾರೆ, ಮುಖ್ಯಮಂತ್ರಿಗಳಾಗಿದ್ದಾರೆ. ಫಿಫ್ಟಿ ಪರ್ಸೆಂಟ್ ರಿಸರ್ವೇಶನ್ ಇದೆ. ತಾಲೂಕ್ ಪಂಚಾಯತಿ ಸದಸ್ಯರಾಗಿದ್ದಾರೆ, ಪಂಚಾಯತಿ ಸದಸ್ಯರಾಗಿದ್ದಾರೆ, ಪಂಚಾಯತಿ ಅಧ್ಯಕ್ಷರಾಗಿ ಆಗಿದ್ದಾರೆ, ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ದಾರೆ. ಈ ರೀತಿ ಎಲ್ಲಾ ರೀತಿಯಲ್ಲೂ ಮಹಿಳೆ ಮನ್ಸು ಮಾಡಿದ್ರೆ ಏನ್ ಬೇಕಿದ್ರು ಸಾಧನೆ ಮಾಡ್ಬೋದು. ಮನೇಲಿ ಕುತ್ಕೊಂಡೆ ಗುಡಿ ಕೈಗಾರಿಕೆ ಮಾಡ್ಬೋದು, ಟೈಲರಿಂಗ್ ಮಿಷಿನ್ ಆಗಿರ್ಬೋದು, ಒಂದು ಗ್ರೂಪ್ ಮಾಡ್ಕೊಂಡು ಅಡುಗೆಗಳು ಮಾಡ್ಕೊಳೋದು, ಮತ್ತೆ ಬೇರೆ ಎಲ್ಲಾ ರೀತಿಯಲ್ಲೂ. ಮತ್ತೆ ಸರ್ಕಾರದಲ್ಲಿ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರಗಳಲ್ಲಿ ಮಹಿಳೆಯರಿಗಾಗಿ ಬೇಜಾನ್ ಅನುಕೂಲಗಳಿದೆ. ಅದೆಲ್ಲ ನಮ್ಮ ಮಾಸ್ಟರ್ ಮಂಜುನಾಥ್ ಅವ್ರನ್ನ ನೀವು ಕನೆಕ್ಟ್ ಮಾಡಿಕೊಂಡು ಅವ್ರ ಕಂಪ್ಯೂಟರ್ ಅಲ್ಲಿ ತುಂಬಾ ಸರ್ಕಾರದಿಂದ ಏನೇನು ಸವಲತ್ತುಗಳು ಸಿಗ್ತಾವ ಅದೆಲ್ಲ ಮಾಡ್ಕೊಡ್ತಾರೆ. ಅವ್ರನ್ನ ಉಪಯೋಗಿಸ್ಕೊಳ್ಳಿ. ಮತ್ತೆ ಪಂಚಾಯತಿ ಮಟ್ಟದಲ್ಲಿ ಏನೇನು ಸಿಗುತ್ತೆ ಎಲ್ಲ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ನನ್ನ ಒಂದು ಎರಡು ಮಾತನ್ನು.
ನಾನು ಬೆಂಗಳೂರು ಬಸವೇಶ್ವರ ನಗರದಿಂದ ಬಂದಿದ್ದೀನಿ. ಸೊ ಇವತ್ತಿನ ಒಂದು ಕಾರ್ಯಕ್ರಮ ದೊಮ್ಮಸಂದ್ರದಲ್ಲಿ ಆ, ಮಹಿಳಾ ಜಾಗೃತಿ ಮೂಡಿಸೋದಕ್ಕೋಸ್ಕರ ಆ, ಸಾವಿತ್ರಿ ಬಾಪುಲೆ ಅವರ ಒಂದು ಸಂಘವನ್ನು ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಸೊ ಈ ಕಾರ್ಯಕ್ರಮಕ್ಕೆ ನಾನು ಅಧ್ಯಕ್ಷರಾಗಿ ಬಂದಿದ್ದೇನೆ. ಸೊ ಈ ಕಾರ್ಯಕ್ರಮ ಇವತ್ತು ಈ ಒಂದು ದೊಮ್ಮಸಂದ್ರದ ಎಲ್ಲ ಒಂದು ಆ, ಬಡ ಮಹಿಳೆಯರಾಗಿರ್ಬೋದು ಅಥವಾ ಅನಾಗರಿಕ ಮಕ್ ಮಹಿಳೆಯರು ಮತ್ತು ಸೊ ಸ್ವಲ್ಪ ಪ್ರಾಬ್ಲಮಲ್ಲಿ ಇರ್ತಕ್ಕಂತಹ ಬಡ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಆ, ನಾವು ಒಂದು ಜಾಗೃತಿಯನ್ನು ಮೂಡೋದು ಮೂಡಿಸೋದಕ್ಕೋಸ್ಕರನೇ ಈ ಸಾವಿತ್ರಿ ಬಾಪುಲೆ ಅನ್ನುವಂತಹ ಈ ಒಂದು ಸಂಘವನ್ನು ಸೊ ಮಜ್ ಮಂಜುನಾಥ್ ಹಾಗೂ ಪ್ರಿಯಾ ಮಂಜುನಾಥ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಆ, ಹಾಗೂ ನಮ್ಮ ಈ ಈ, ಆ, ಗ್ರಾಮದ ಆ, ಅಧ್ಯಕ್ಷರುಗಳ ಆ, ಎಲ್ಲ ಒಂದು ಹಿರಿಯ ಆ, ಕಾರ್ಯಕರ್ತರುಗಳ ಆ, ಜೊತೆಯಲ್ಲಿ ಈ ಕಾರ್ಯಕ್ರಮವನ್ನು ಒಂದು ಹಮ್ಮಿಕೊಂಡು ಆ, ತುಂಬ ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. I am very much happy to feel because ನಮ್ಮ ಇವರು ಏನು ನಮ್ಮ ಧನರಾಜ್ ಸರ್ ತುಂಬಾ ಚೆನ್ನಾಗಿ ಮೋಟಿವೇಟ್ ಮಾಡಿದ್ದಾರೆ. ಅವರು ಇಲ್ಲಿನ ಮುಖಂಡರುಗಳು. ಸೊ ಅವರು ಇನ್ನಷ್ಟು ಆ, ಮತ್ತಷ್ಟು ಜನಗಳನ್ನ ಪ್ರೇರೇಪಿಸಿ ಇಲ್ಲಿ ನಮ್ಮ ಹೆಣ್ಮಕ್ಳನ್ನ ಉತ್ತೇಜನಗೊಳಿಸಿ ಆ, ಮುಂದೆ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಿಕ್ಕೆ ಮತ್ತು ಆ ಹೆಣ್ಮಕ್ಳು ಪ್ರತಿಯೊಬ್ಬರೂ ಮುಂದೆ ಬರಲಿಕ್ಕೆ ಸಹಾಯವನ್ನು ಮಾಡ್ತಾ ಇದ್ದಾರೆ. ಈ ಆದರ್ಶ ದಂಪತಿಗಳಿಗೂ ಸಹ ನಾನು ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲಿ ಆ, ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಸಾವಿತ್ರಿ ಬಾಪುಲೆಲ್ಲ ಬಾಪುಲೆಯ ರತ್ನಾ ವೆಂಕಟೇಶ್ ಅವರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇಲ್ಲಿ ಈ ಸಂಘವನ್ನು ಕಟ್ಟಿರೋದು ತುಂಬಾ ಖುಷಿಯಾಗಿದೆ. Thank you very much.
ಅಂತ ಧನರಾಜು ಮತ್ತು ಅಂಬುಜಮ್ಮ ಅವರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಡೆದಿದೆ. ಹಾಗೂ ಶ್ರೀನಿವಾಸ್, ಡಾಕ್ಟರ್ ಶ್ರೀನಿವಾಸ್ ಅವರು ಹಾಗೂ ಮಾಜಿ ಅಧ್ಯಕ್ಷರಾದಂತಹ ರವಿ ರವೀಂದ್ರ ಅವರು ಈ ಇವರು ಬಂದು ಇವರ ಗಣ್ಯ ಅಧ್ಯಕ್ಷತೆಯಲ್ಲಿ ಈ ಸಾವಿತ್ರಿಬಾಯಿ ಫುಲೆ ಸಂಸ್ಥೆನ ಇಲ್ಲಿ ಒಂದು ಭಾಗವಾಗಿ ಒಂದು ಅಂಗವಾಗಿ ಹಂಚ್ತಾ ಇದ್ದೀವಿ. ಇದನ್ನ ಮುಂದೆ ಇವರುಗಳು ಸೇರಿ ಎಲ್ಲ ಉನ್ನತ ಮಟ್ಟಕ್ಕೆ ಸಾವಿತ್ರಿಬಾಯಿ ಫುಲೆ ಮತ್ತು ಜ್ಯೋತಿಬಾ ಫುಲೆ ಅವರ ಹೆಸರನ್ನ ತರ್ತಾರೆ ಅಂತ ಹೇಳಿ ಇಲ್ಲಿ ಸಂಘಟನೆ ಮಾಡಬೇಕು, ಹೆಣ್ಣು ಮಕ್ಕಳಿಗೆ ಒಂದು ಒಳ್ಳೆ ಸ್ವಯಂ ಉದ್ಯೋಗಿಗಳನ್ನಾಗಿ ಮಾರ್ಪಾಟು ಮಾಡಬೇಕು ಅನ್ನೋದು ಒಂದು ವಿಚಾರ. ಆದರೆ ಈ ಭಾಗದಲ್ಲಿ ಬಹಳಷ್ಟು ಸಾವಿತ್ರಿಬಾಯಿ ಫುಲೆ ಅವರು ಪ್ರಚಾರಕ್ಕೆ ಒಳಪಟ್ಟಿದ್ದಾರೆ. ಆಮೇಲೆ ಇಲ್ಲಿ ಬಡತನ ತುಂಬ ಇದೆ, ಹಳ್ಳಿಗಳಲ್ಲಿ ನಾವು ಬಡತನ ಇನ್ನೂ ನಿವಾರಣೆ ಮಾಡೋಕ್ಕಾಗಲಿಲ್ಲ. ಆದರೆ ಸಾವಿತ್ರಿಬಾಯಿ ಫುಲೆ ಮತ್ತು ಜ್ಯೋತಿಬಾ ಫುಲೆ ಅವರು ಶೈಕ್ಷಣಿಕ ಶಿಕ್ಷಣನ ಕೊಟ್ಟರೆ ಈ ಭಾಗದಲ್ಲಿ ನಮ್ಮ ಉದ್ದೇಶ ಬಂದು ಆಧ್ಯಾತ್ಮಿಕ ಶಿಕ್ಷಣನ ಕೊಡುವಂಥದ್ದು. ಸೊ ಆಧ್ಯಾತ್ಮಿಕ ಶಿಕ್ಷಣ ಅಂದರೆ ಎನರ್ಜಿ ಸೇವ್ ಆಗುವಂಥದ್ದು, ಉನ್ನತ ಸ್ಥಾನಕ್ಕೆ ಹೋಗೋದು, ಆಮೇಲೆ ಆರೋಗ್ಯ, ಆಯಸ್ಸು, ಐಶ್ವರ್ಯ, ಆಮೇಲೆ ಕುಟುಂಬದಲ್ಲಿ ನೆಮ್ಮದಿ, ಶಾಂತಿ, ಸಮಾಜದಲ್ಲಿ ಉನ್ನತವಾಗಿ ಬೆಳೆಯುವಂತಹ ಸಾಮರ್ಥ್ಯ ಹೆಣ್ಣಾಗ್ಲಿ ಗಂಡಾಗ್ಲಿ ಇಬ್ಬರಿಗೂ ಇರುತ್ತೆ. ಅದಕ್ಕಾಗಿ ಅದಕ್ಕೋಸ್ಕರ ಈ ದಂಪತಿಗಳು ಇಬ್ಬರು ಧನರಾಜ್ ಮತ್ತು ಅಂಬುಜಾ ಮೇಡಮ್ ಅವರ ಸಮ್ಮುಖದಲ್ಲಿ ಈ ಭಾಗದ ಎಲ್ಲ ಶಾಲೆ ಮತ್ತು ಸ್ಕೂಲುಗಳನ್ನು ಕವರ್ ಮಾಡುವಂಥ ಉದ್ದೇಶ ನಮಗಿದೆ. ಮಕ್ಕಳಿಗೆ ಅರವತ್ನಾಲ್ಕು ವಿದ್ಯೆಗಳನ್ನು ಕೊಡುವಂತಹ ಒಂದು ನಿಟ್ಟಿನಲ್ಲಿ ಈ ಕೆಲಸ ಕಾರ್ಯಗಳನ್ನು ನಾವು ಮಾಡಕ್ಕೆ ಬರ್ತಾ ಇದ್ದೀವಿ. ಇದನ್ನು ಈ ಒಂದು ಬ್ರಾಂಚ್ನ ಎಲ್ಲ ಕಡೆ ಆನೇಕಲ್ ತಾಲೂಕು ಸುತ್ತಮುತ್ತ ಭಾಗಗಳನ್ನು ಹರಡಬೇಕು ಅನ್ನೋದು ನಮ್ಮ ಏಕೈಕ ಉದ್ದೇಶ. ಇವತ್ತು ಇದಕ್ಕೆ ಪ್ರೋತ್ಸಾಹ ಕೊಟ್ಟಂಥವರು ಮಂಜುನಾಥ್ ಮತ್ತು ಪ್ರಿಯಾಂಕಾ ಅವರು. ಅವರ ಒಂದು ಈ ಅಧೀನದಲ್ಲೇ ಈ ಕಾರ್ಯಕ್ರಮಗಳೆಲ್ಲ ನಡೀಲಿ ಅಂತ ನಾನು ಕೇಳ್ಕೊಳ್ತಾ, ದೊಡ್ಡ ದೊಡ್ಡವರು ಈ ಭಾಗದಲ್ಲಿ ಇದ್ದಾರೆ, ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ. ಸರ್ಜಾಪುರ, ಅತ್ತಿಬೆಲೆ, ಚಂದಾಪುರ ಮತ್ತು ಆನೇಕಲ್ಲು, ದೊಮ್ಮಸಂದ್ರ ಭಾಗಗಳಲ್ಲೆಲ್ಲನೂ ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳು ಗೌರವವಾನ್ ಗೌರವವಾಗಿ ಸಮಾಜಕ್ಕೆ ಸೇವೆಯನ್ನು ನಡೆಸ್ತಕ್ಕಂಥವ್ರು ಈ ಭಾಗದಲ್ಲಿದ್ದಾರೆ. ಹಲವಾರು ಹೆಣ್ಣು ಮಕ್ಕಳಿಗೆ ಮತ್ತು ಮಕ್ಕಳಿಗೆ ಒಳ್ಳೆಯದನ್ನು, ಒಳ್ಳೆ ಪುಸ್ತಕ ಓದಿ, ದೇವಸ್ಥಾನ ಅಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇವಸ್ಥಾನಕ್ಕೆ ಹೋಗೋ ಬದಲು ಒಂದು ಪುಸ್ತಕ ಓದಿ ಅಂತ ಹೇಳಿಕೊಟ್ಟಿದ್ದಾರೆ. ಸೊ ದೇವಸ್ಥಾನಕ್ಕೆ ಹೋಗೋ ಬದಲು ಒಂದು ಒಂದು ಏನಪ್ಪಾ ಅಂತ ಲೈಬ್ರರಿಗೆ ಹೋಗಿ ಅಂತ ಹೇಳ್ತಾರೆ. ಸೊ ಲೈಬ್ರರಿಗೆ ಹೋಗೋ ಮಗು ಅತ್ಯುನ್ನತವಾಗಿ ಹೋಗುತ್ತೆ, ಭಕ್ತಿ ಮಾರ್ಗದಲ್ಲಿ ಹೋಗೋ ಮಗು ಭಕ್ತಿ ಮಾರ್ಗದಲ್ಲೇ ಬೆಳೆಯುತ್ತೆ ಅನ್ನೋದಕ್ಕೆ ನಾವು ಸಾಕಾದಷ್ಟು ಉದಾಹರಣೆಗಳನ್ನು ನಾವು ನೋಡ್ತಾ ಇರ್ತೀವಿ ಅಲ್ವಾ. ಇವಾಗ ನಾವೇನ್ ಮಾಡ್ತೀವಿ, ಜಾತಿ ಆ ವಿಚಾರ, ಅಂಬೇಡ್ಕರ್ ಅವ್ರ ಜಾತಿ ವಿಚಾರ ವಿಚಾರ ಹೇಳಿಲ್ಲ, ಸಾವಿತ್ರಿಬಾಯಿ ಫುಲೆ ಅವರು, ಜ್ಯೋತಿ ಬಾಪುಲೆ ಅವರು ಜಾತಿ ವಿಚಾರ ಹೇಳಲಿಲ್ಲ. ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲ ಆಗ್ಬಾರ್ದು. ಈ ಭಾಗದಲ್ಲಿ ರಾಜಕೀಯ ಬಹಳಷ್ಟು ಚೆನ್ನಾಗಿ ನಡೀತಾ ಇರೋದ್ರಿಂದ ಇಂಥ ಒಂದು ಹೆಣ್ಣು ಮಕ್ಕಳನ್ನ ರಾಜಕೀಯವಾಗಿ, ಸಾಮಾಜಿಕವಾಗಿ, ಕೌಟುಂಬಿಕವಾಗಿ ಉನ್ನತ ಸ್ಥಾನದಲ್ಲಿ ಇಡಬೇಕು ಅನ್ನೋದೇ ನಮ್ಮ ಉದ್ದೇಶ. ಓಕೆನಾ? ಈ ಒಂದು ಭಾಗದಲ್ಲಿರ್ತಕ್ಕಂಥ ಮಾಧ್ಯಮ ಮಿತ್ರರು ಇದನ್ನ ಪ್ರಚಾರ ಮಾಡ್ತೀರಾ ಅನ್ನೋದಕ್ಕೋಸ್ಕರನೇ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದೀವಿ. ಎಲ್ಲ ಮನೆ ಮನೆಗೂ ಮುಟ್ಲಿ ಇದು. ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗ್ಬೋದು, ಭಾರತ ದೇಶದಲ್ಲಿ ಹಲವು ಕಾರ್ಯಕ್ರಮಗಳಿದಾವೆ, ಹಲವಾರು ವಿದ್ಯೆಗಳಿದಾವೆ. ಎಲ್ಲ ವಿದ್ಯೆಗಳನ್ನು ಅವರಿಗೆ ಕೊಡುವಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮನ, ಈ ಶಾಖೆನ ಉದ್ಘಾಟನೆ ಮಾಡಿದೀವಿ ಅಂತ ಹೇಳ್ತಾ, ಇಲ್ಲಿ ದೊಮ್ಮಸಂದ್ರ ಭಾಗದ ಎಲ್ಲರಿಗೂ ಒಳ್ಳೇದೇ ಆಗ್ಲಿ ಅಂತ ಹೇಳಿ ತುಂಬು ಹೃದಯದಿಂದ ಹಾರೈಸ್ತಾ ಇದ್ದೀನಿ.
ದೊಮ್ಮಸಂದ್ರ ಗ್ರಾಮದಲ್ಲಿ ಸಾವಿತ್ರಿ ಬಾಪುಲೆ ಅವರ ಒಂದು ಶಾಖಾ ಉದ್ಘಾಟನೆಗೆ ರಾಜ್ಯಾಧ್ಯಕ್ಷರಾದ ರತ್ನಾ ವೆಂಕಟೇಶ್ವರವರು ಮತ್ತು ಗೀತಾ ಮೇಡಮ್ ಅವರು ಬಂದಿದ್ದರು. ಭಾಳ ನನಗೆ ಸಂತೋಷ ಆಯಿತು. ನಮ್ಮ ಗ್ರಾಮದಲ್ಲಿ ಇಂಥ ಶಾಖೆ ಅವಶ್ಯಕತೆ ಐತೆ, ಇಡೀ ರಾಜ್ಯದಲ್ಲೇ ಅವಶ್ಯಕತೆ ಐತೆ, ದೇಶದಲ್ಲೇ ಅವಶ್ಯಕತೆ ಐತೆ. ಇದು ಪ್ರತಿಯೊಬ್ಬ ಹೆಣ್ಮಕ್ಳು, ಪ್ರತಿಯೊಬ್ಬರೂ ನಾಗರಿಕರು ಇದನ್ನು ಉಪಯೋಗಿಸ್ಕೊಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕೆಂದರೆ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಒಂದು ಹೆಣ್ಮಕ್ಳಿಗಾಗಲಿ, ವಿದ್ಯಾರ್ಥಿಗಳಿಗಾಗಲಿ ಅವ್ರಿಗೆ ಆದ ಒಂದು ಜ್ಞಾನ ಅವ್ರದ್ದೇ ಆದ ಒಂದು ಇದಿರ್ತೈತೆ. ಈ ಸಂಘಟನೆಯಿಂದ ಅವ್ರನ್ನ ಗುರುತಿಸಿ ಅವರ ಪ್ರತಿಭಟನೆ, ಅವರು ಪ್ರತಿಭಾವಂತರಾಗೋದಕ್ಕೆ ಒಂದು ಪ್ರೋತ್ಸಾಹ ಆಗ್ತೈತೆ. ಮತ್ತು ನಮ್ಮ ಸಾವಿತ್ರಿ ಬಾಪುಲೆ ಅವರು ಇಡೀ ದೇಶದ ಪ್ರಪ್ರಥಮ ಶಿಕ್ಷಕರು. ಅವ್ರನ್ನ ಒಂದು ಮಾರ್ಗದರ್ಶನದಲ್ಲಿ ಈ ಶಾಖೆ ಬೆಳೀಲಿ, ಇಡೀ ದೊಮ್ಮಸಂದ್ರ ಗ್ರಾಮದಲ್ಲಿ ಎಲ್ಲರಿಗೂ ಇದು ಒಳ್ಳೆಯದಾಗಲಿ, ಇದು ಹೆಮ್ಮರವಾಗಿ ಬೆಳೆದು ನಮ್ಮ ದೊಮ್ಮಸಂದ್ರ ಗ್ರಾಮದಿಂದ ಕೀರ್ತಿಯಾಗಿ ಇಡೀ ರಾಜ್ಯದಲ್ಲಿ ಬೆಳೀಲಿ, ದೇಶದಲ್ಲಿ ಇದು ಬೆಳೆಯ ಬೆಳೀಲಿ ಅಂತ ಹೇಳ್ತಾ, ಮತ್ತು ಈ ಕಾರ್ಯಕ್ರಮ ಇದು ಈಗಾಗಲೇ ಯಾವಾಗ ಮಾಡಬೇಕಾಗಿತ್ತು ಇಂಥ ಕಾರ್ಯಕ್ರಮಗಳೆಲ್ಲ, ಸಾವಿತ್ರಿ ಬಾಪುಲೆ ಅವ್ರ ಕಾರ್ಯಕ್ರಮಗಳೆಲ್ಲ ಇದು ಕಾರಣಾಂತರಗಳಿಂದ ಯಾಕೆ ಹಿಂದೆ ಇತ್ತೋ ಗೊತ್ತಿಲ್ಲ. ಬಟ್ ಈಗ ಇದು ಕಾರ್ಯಕ್ರಮ ಮಾಡಿರೋದಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದ ರತ್ನ ವೆಂಕಟೇಶ್ ಮತ್ತು ಡಾಕ್ಟರ್ ಗೀತಾ ಮೇಡಮ್ನವರಿಗೆ ನಮ್ಮ ದೊಮ್ಮಸಂದ್ರದ ಪರವಾಗಿ, ನಮ್ಮ ನಾಗರಿಕರ ಪರವಾಗಿ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ. ಮತ್ತು ದೊಮ್ಮಸಂದ್ರದಲ್ಲಿ ಈ ಕ ಸಂಘಟನೆ ಶಾಖೆ ಉದ್ಘಾಟನೆ ಮಾಡಲು ಅಧ್ಯಕ್ಷ ಗೌರವಾಧ್ಯಕ್ಷರಾದ ಮಂಜುನಾಥ್ ಅವರು, ಪ್ರಿಯಾಂಕಾ ಮಂಜುನಾಥ್ ಅವರು ಮತ್ತು ಅಧ್ಯಕ್ಷರಾದ ಮುನ್ಲಕ್ಷ್ಮಮ್ಮ ಅವರು ಅವರು ಶ್ರಮವಹಿಸಿ ಇವ್ರನ್ನ ಸಂಬಂಧಪಟ್ಟ ರಾಜ್ಯಾಧ್ಯಕ್ಷರನ್ನ ಕರ್ಕೊಂಡು ಈ ನಮ್ಮ ಜನಗಳಲ್ಲಿ, ನಮ್ಮ ಅನಾಗರಿಕರಿದ್ದ ಇರುವ ಜಾಗಗಳಲ್ಲಿ ನಾಗರಿಕತೆ ಬರೋದಕ್ಕೆ, ಜ ಕತ್ಲಿರೋ ಜಾಗದಲ್ಲಿ ಬೆಳಕು ಬರೋದಕ್ಕೆ ಅವ್ರನ್ನ ಪ್ರತಿಯೊಬ್ಬ ಜನಗಳಿಗೂ ಅನುಕೂಲ ಆಗೋ ಥರ ಇವರು ಮಾಡಲಿ. ಮ ಮಂಜುನಾಥನು ಸ ಪ್ರಿಯಾಂಕಾ ಆ ದಂಪತಿಗಳಿದ್ರು ಮಾಡ್ತಾರೆ ಅಂತ ಹೇಳ್ತಾ ಈ ಶಾಖೆ ಹೆಮ್ಮರವಾಗಿ ಬೆಳೆದು ನಮ್ಮ ರಾಜ್ಯದಲ್ಲೇ ಮಾದರಿ ದೊಮ್ಮಸಂದ್ರ ಗ್ರಾಮದಲ್ಲಿ ಆಗೈತೆ ಅಂತ ರಾಜ್ಯಾಧ್ಯಕ್ಷರು ಹೇಳ್ಬೇಕು ಮುಂದಿನ ದಿನಗಳಲ್ಲಿ. ಆ ರೀತಿ ಎಲ್ಲರೂ ಇದನ್ನು ಸಹಕರಿಸಿ ಎಲ್ಲರೂ ಉಪಯೋಗಿಸ್ಕೊಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ದೊಮ್ಮಸಂದ್ರ ಶಾಖೆಯಲ್ಲಿ ಕರ್ನಾಟಕ ಸಾವಿತ್ರಿಬಾಯಿ ಫುಲೆ ಮಹಿಳಾ ಜಾಗೃತಿ ಸಂಘ ರಾಜ್ಯ ಸಮಿತಿಯ ಪದಾಧಿಕಾರಿಗಳು ಹಾಗೂ ರಾಜ್ಯದ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀಮತಿ ರತ್ನಾ ವೆಂಕಟೇಶ್ ಅವರು ಮತ್ತು ಕಾರ್ಯಕ್ರಮದ ಮುಖ್ಯ ಉಸ್ತುವಾರಿಯಾಗಿರ್ತಕ್ಕಂಥ ಡಾಕ್ಟರ್ ಗೀತಾ ಕೈವಾರ ಅವರು ಕೂಡ ಈ ಕಾರ್ಯಕ್ರಮ ಬಂದಿದ್ದಾರೆ. ಮತ್ತು ಈ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ನಮ್ಮ ಮೂಲಭೂತ ಕಾರಣ ಆಗಿರ್ತಕ್ಕ ನಮ್ಮ ಗ್ರಾಮದ ನಮ್ಮ ಹಿರಿಯ ನಮ್ಮ ಧರ್ಮಾಧಿಕಾರಿ ಅಂತ ಹೇಳ್ಬೋದು, ನಮ್ಮ ಅಂಬುಜಾ ಅಮ್ಮ ಅವರು ಮತ್ತು ಧನರಾಜಣ್ಣವರು, ಅವರೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಈ ಕಾರ್ಯಕ್ರಮ ಮಾಡಿದ ಉದ್ದೇಶ ಏನಂದರೆ ಮಹಿಳಾ ಸಬಲೀಕರಣ ಆಗಬೇಕು, ಈ ಮಹಿಳೆಯರ ಒಂದು ಉನ್ನತಿಗಾಗಿ ಮತ್ತು ಅವರ ಸ್ವಾವಲಂಬಿಗಳಾಗಿ ಅವರು ಜೀವನ ರೂಪಿಸ್ಕೊಬೇಕು, ತಮ್ಮದೇ ಆದ ಕ್ಷೇತ್ರದಲ್ಲಿ ಮುಂದುವರಿಬೇಕು ಅಂತ ಅಂದ್ಬಿಟ್ಟು ಆ ನಮ್ಮ ಎಲ್ಲ ಒಂದು ಗ್ರಾಮಸ್ಥರ ಮಹಿಳೆಯರು ಇವತ್ತು ಕಾರ್ಯಕ್ರಮ ಬಂದಿದ್ದಾರೆ. ಅವರೆಲ್ಲರೂ ಕೂಡ ನಾವು ಇವತ್ತು ತುಂಬ ಧನ್ಯವಾದಗಳನ್ನ ಹೇಳ್ತೀವಿ. ಮತ್ತು ಈ ಕಾರ್ಯಕ್ರಮದ ರೂವಾರಿಗಳಾಗಿರ್ತಕ್ಕಂಥ ನಮ್ಮ ಅಣ್ಣ ಧನಜಣ್ಣವರು ಮತ್ತು ಅಮ್ಮ ಅವರು ಅವ್ರ ಮುಖಾಂತರ ನಾವು ಇವತ್ತು ಬಾಗಿನ ಕಾರ್ಯಕ್ರಮ ಕೊಟ್ಟಿದ್ವಿ. ಇದೇ ರೀತಿ ಅವರೆಲ್ಲರೂ ಕೂಡ ನಮಗೆ ಸಹಕಾರ ಕೊಡ್ತಾ ಇರಲಿ, ಗ್ರಾಮದ ಮಹಿಳೆಯರು ಉನ್ನತೀಕರಣ ಆಗಿ ನಮ್ಮ ದೇಶ ಮತ್ತು ನಮ್ಮ ಗ್ರಾಮ ನಮ್ಮ ರಾಜ್ಯ ಚೆನ್ನಾಗಾಗಲಿ ಅಂತ ಎಲ್ಲರಿಗೂ ವಂದನೆಗಳ ಧನ್ಯವಾದಗಳನ್ನ ಹೇಳ್ತೀನಿ.
ದೊಮ್ಮಸಂದ್ರದಲ್ಲಿ ಕರ್ನಾಟಕ ಸಾವಿತ್ರಿ ಬಾಪುಲೆ ಅವರು ಸಂಘ, ಮಹಿಳಾ ಸಂಘವನ್ನು ಇಂದು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇಲ್ಲಿ ಅತಿಥಿಯಾಗಿ ಎಲ್ಲರೂ ಬಂದಿದ್ದಾರೆ. ಮತ್ತು ಇನ್ನೂ ಚೆನ್ನಾಗಿ ಕಾರ್ಯಕ್ರಮಗಳು ಮತ್ತು ಮಹಿಳೆಯರಿಗೆ ಇನ್ನೂ ಹೆಚ್ಚಾಗಿ ಅವರು ಏನೇನು ಮಾಡಬೇಕು, ಏನೇನು ಏನಪ್ಪ ಕೈ ಕಸುಬು ಅಂತಾರಲ್ವ, ಆ ಥರ ಮನೆಯಲ್ಲೇ ಕೂತ್ಕೊಂಡು ಏನೇನು ಮಾಡಬೇಕು ಅನ್ನೋದನ್ನೆಲ್ಲ ನಮ್ಮ ಸಂಘದಿಂದ ನಾವು ಮಹಿಳೆಯರಿಗೆ ಜಾಗೃತಿ ಮೂಡಿಸ್ತೀವಿ. ಮತ್ತು ಅವರು ಮಹಿಳೆಯರು ಎಲ್ಲದಕ್ಕೂ ನಾವು ಮುಂದೆ ನುಗ್ಬೋದು ಅನ್ನೋ ಧೈರ್ಯನೂ ಸಹ ನಮ್ಮ ಸಂಘದಿಂದ ನಾವು ಅವ್ರಿಗೆ ತೋರಿಸ್ಕೊಡ್ತೀವಿ. ಶುಭವಾಗಲಿ.